Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಹಬ್ಬಕ್ಕೆ ನೈಟ್ ಇವಾಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಸ್ನಾನ ಮಾಡಿಕೊಂಡು ದೇವ್ರ ಮನೆಯಲ್ಲೆಲ್ಲ ಇವಾಗ ರೆಡಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೀರೆ ಎಲ್ಲ ನೆರಿಗೆ ಹಿಡ್ದು ಇಟ್ಟಿದ್ದೀನಿ. ಈ ಕಡೆ ಒಬ್ಬಟ್ಟೆಲ್ಲ ಮಾಡಾಯಿತು. ಎರಡು ಗಂಟೆ ತನಕ ಒಬ್ಬಟ್ಟೆಲ್ಲ ಮಾಡಿಟ್ಬಿಟ್ಟು ಆಮೇಲೆ ಸ್ನಾನ ಎಲ್ಲ ಮಾಡಿ ದೇವ್ರ ಮನೇಲಿರೋ ಸಾಮಾನೆಲ್ಲ ತೆಗೆದು ಸೀರೆ ಎಲ್ಲ ನೆರಿಗೆ ಹಿಡಿದು ಇವಾಗ ನೋಡಿ ಇಷ್ಟು ರೆಡಿ ಮಾಡಿದ್ದೀನಿ. ಇವಾಗ ಎಲ್ಲ ಅಲಂಕಾರ ಎಲ್ಲ ರೆಡಿ ಮಾಡಿ ಇಷ್ಟು ರೆಡಿ ಮಾಡಿದ್ದೀನಿ. ಎಲ್ಲ ನೋಡಿ ಹೆಂಗೆ ಹರಡ್ಕೊಂಡು ಕುತ್ಕೊಂಡಿದ್ದೀನಿ. ಎಲ್ಲ ಮಲ್ಕೊಂಡಿದ್ದಾರೆ, ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ನಾನು ಒಬ್ಬಳೇ ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಆರು ಗಂಟೆಗೆ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಇವಾಗಲೇ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಒಬ್ಬಟ್ಟೆಲ್ಲ ಮಾಡಿ ಸ್ನಾನ ಮಾಡಿ ಈ ಸೀರೆ ಉಡ್ಸೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆ ಆಯಿತು. ಆಮೇಲೆ ಎಲ್ಲ ಈ ರೀತಿ ಸೀರೆ ಎಲ್ಲ ಉಡಿಸಿ ದೀಪ ಎಲ್ಲ ಮಾಡಿರೋ ತಿಂಡಿ ತಂದಿರೋ ತಿಂಡಿ ಎಲ್ಲ ಈ ರೀತಿ ರೆಡಿ ಮಾಡಿ ಎಲ್ಲ ಇಟ್ಟು ಕರೆಕ್ಟಾಗಿ ಆರು ಗಂಟೆಗೆ ಪೂಜೆನೂ ಮಾಡಾಯಿತು. ನೋಡಿ, ನಾವು ಯಾ ನಾನು ಯಾವ ರೀತಿ ವರಲಕ್ಷ್ಮಿ ಹಬ್ಬ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಈ ರೀತಿ ನಾನು ವರಲಕ್ಷ್ಮಿ ಹಬ್ಬ ಮಾಡಿದ್ದೀನಿ. ನಮ್ಮ ಮನೆ ಪುಟ್ಟಲಕ್ಷ್ಮಿ ಹೇಗಿದ್ದಾಳೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ ಹೇಳಿ. ಎಲ್ಲ ಪೂಜೆನೂ ಆಯಿತು. ಬೇಗ ನೈಟ್ ಎರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಆರು ಗಂಟೆಗೆ ಪೂಜೆ ಮಾಡೋಕ್ಕಾಯಿತು. ಇನ್ನೂ ಲೇಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಸೀರೆ ಉಡ್ಸೋದೇ ದೊಡ್ಡ ಕೆಲಸ. ಅದನ್ನು ಮಾಡಬೇಕು ಅಂದರೆ ನಾವು ನೈಟೇ ಸ್ಟಾರ್ಟ್ ಮಾಡ್ಕೋಬೇಕು. ನಾನು ಫಸ್ಟ್ ಪೂಜೆ ಮಾಡಿದೆ. ನಂದು ವಿಡಿಯೋ ಮಾಡೋದಕ್ಕೆ ಇವರೆಲ್ಲ ಇನ್ನೂ ಸ್ನಾನ ಮಾಡ್ತಾಯಿದ್ರು. ನಾನು ಬೇಗ ಆರು ಗಂಟೆಗೆ ಕರೆಕ್ಟಾಗಿ ದೀಪ ಹಚ್ಬಿಡಬೇಕು ಅಂತ ಹೇಳ್ಬಿಟ್ಟು ನಾನು ಪೂಜೆ ಮಾಡಿದೆ. ಆಮೇಲೆ ನಂದು ಪೂಜೆ ಮಾಡಿದ ವಿಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ಆಮೇಲೆ ನನ್ನ ಮಗಳು ಸ್ನಾನ ಮಾಡ್ಕೊಂಡು ಬಂದು ಅವಳು ಪೂಜೆ ಎಲ್ಲ ಮಾಡಿದ್ಲು. ನಾನು ದೀಪ ಹಚ್ಚಿ ತಂದಿರೋ ತಿಂಡಿ ಎಲ್ಲ ಇಟ್ಟು ಎಲ್ಲ ಮಾಡಿ ಆರು ಗಂಟೆ ಕರೆಕ್ಟಾಗಿ ಪೂಜೆ ಮಾಡಿಬಿಟ್ಟು ಮತ್ತೆ ಇವಾಗ ಇಲ್ಲಿ ಒಬ್ಬಟ್ಟು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಬ್ಬಟ್ಟೆಲ್ಲ ಮಾಡಿಟ್ಟಾಯಿತು. ಇವಾಗ ಅದರದ್ದು ಬೇಳೆ ನೀರಿದೆಯಲ್ಲ, ಅದಕ್ಕೆ ಒಬ್ಬಟ್ಟು ಸಾಂಬಾರು ಒಂದು ಮಾಡಬೇಕು. ಮತ್ತು ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟು ಆಮೇಲೆ ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಮೊದಲು ಎಲ್ಲ ರೆಡಿ ಮಾಡಿ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಅದನ್ನು ಇವಾಗ ಕುದಿಯೋಕ್ಕೆ ಒಗ್ಗರಣೆ ಹಾಕಿ ಇಡ್ತಾಯಿದ್ದೀನಿ. ಹ್ಯಾಪಿ ವರ್ಲ ವರಮಹಾಲಕ್ಷ್ಮಿ ಹಬ್ಬ ನಿಮಗೆಲ್ಲರಿಗೂ. ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ.
ಎಲ್ಲರೂ ಹೇಗೆ ಮಾಡಿದ್ರಿ ಹಬ್ಬ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ನೋಡಿ ಚೆನ್ನಾಗಿ ರೆಡಿಯಾಗಿದ್ದೆ, ಪೂಜೆ ಎಲ್ಲ ಮಾಡಿ ಒಂದೆರಡು ರೀಲ್ಸ್ ಮಾಡಬೇಕಾಗಿತ್ತು, ಮಾಡಿ ಇವಾಗೆಲ್ಲ ತೆಗಿತಾ ಇದ್ದೀನಿ. ಈ ರೀತಿ ಜುಮ್ಕಿ ಹಾಕ್ಕೊಂಡಿದ್ದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ತೆಗೆದ್ಬಿಟ್ಟೆ ಇವಾಗ, ಸರ ಎಲ್ಲ ಹಾಕ್ಕೊಂಡಿದ್ದೆ, ಎಲ್ಲ ತೆಗೆದ್ಬಿಟ್ಟೆ. ಫುಲ್ಲು ಸೆಕೆ ಆಗ್ತೈತೆ. ಆಮೇಲೆ ಇದೆಲ್ಲ ತುಂಬ ವೆಯ್ಟು, ನನಗಾಗೋದಿಲ್ಲ, ಚಿಕ್ಕದು ಇಟ್ಕೊಂಡು ಇಟ್ಕೊಂಡು ಇಷ್ಟು ತೂಕ ಎಲ್ಲ ಹಾಕ್ಕೊಳಕ್ಕಾಗಲ್ಲ. ಅದಕ್ಕೆ ಒಂದೆರಡು ರೀಲ್ಸ್ ಮಾಡಿ ಆವಾಗ ಎಲ್ಲ ತೆಗಿತಾ ಇದ್ದೀನಿ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದು ತೆಗಿಬೇಕು ಇವಾಗ. ಡಾಬೆಲ್ಲ ಹಾಕ್ಕೊಂಡಿದ್ದೆ. ಎಲ್ಲ ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟೈತೆ. ಇದು ಫಸ್ಟ್ ಇದು ತೆಗಿಬೇಕು, ಸಿಕ್ಕಾಪಟ್ಟೆ ಕಿವಿ ನೋವ್ತೈತೆ. ನಾನು ಜಾಸ್ತಿ ಹೊತ್ತೆಲ್ಲ ಹಾಕ್ಕೊಂಡು ರೂಢಿನೇ ಇಲ್ಲ. ಒಂದು ಅಲೆ ಇದ್ದರೆ ಅಷ್ಟೇ ಸಾಕು. ಮತ್ತೆ ಮತ್ತೆ ಜಾಸ್ತಿ ಎಲ್ಲ ಹಾಕಲ್ಲ. ಇದು ಗೋಲ್ಡ್, ಇದು ಗೋಲ್ಡು, ಇದಕ್ಕೆ ಅದು ಆರ್ಟಿಫಿಷಿಯಲ್ ಹಾಕ್ಕೊಂಡಿದ್ದೆ. ಗೋಲ್ಡ್ದಿದೆ ಕೆನ್ನೆ ಚೈನು, ಆದರೆ ನಾನು ಅದು ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ರೀಲ್ಸ್ಗೆ ಅಂತ ಹೇಳಿ. ಜುಮ್ಕಿ ಜುಮ್ಕಿ ಥರ ಇದೆಯಲ್ಲ, ಇದು ಜುಮ್ಕಿ ಅದು ಜುಮ್ಕಿ ಅಂತ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕ್ಕೊಂಡೆ. ಪೂಜೆ ಎಲ್ಲ ಆಯಿತು ಬೆಳಗ್ಗೆನೆ. ಅಪ್ಪ ಇವಾಗ ಸಾಕಾಯ್ತು. ಶಪ್ಪ ಇಷ್ಟು ಸೆಕೆ ಆಗ್ಬಿಡ್ತು ಗೊತ್ತಾ. ಎಲ್ಲ ದೊಡ್ಡ ದೊಡ್ಡದು ಎರಡೆರಡು ಚೈನ್ ಎಲ್ಲ ಹಾಕ್ಕೊಂಡು ಬಿಟ್ಟಿದ್ದೆ. ಅದೆಲ್ಲ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿರೋದು ನಾನು. ತುಂಬ ಚೆನ್ನಾಗಿದೆ. ನಿಮಗೆ ಒಂದು ಸತಿ ನನ್ನ ಹತ್ರ ಯಾವ್ಯಾವ ಕಲೆಕ್ಷನ್ ಇದೆ ಅಂತ ತೋರಿಸ್ತೀನಿ.
ಎರಡು ಸರ ಓಲೆ ಅಪ್ಪ, ಕಿವಿ ನೋವ್ತಾ ಇದೆ, ಅದಕ್ಕೆ ತೆಗೆದ್ಬಿಟ್ಟೆ. ಸಾಕು, ರೀಲ್ಸ್ ಮಾಡಾಯಿತು ಸಾಕು ಅಂತೇಳಿ ತೆಗೆದ್ಬಿಟ್ಟೆ. ಇದೆಲ್ಲ ಗೋಲ್ಡು, ಅದೆಲ್ಲ ಆರ್ಟಿಫಿಷಿಯಲ್ ಅವಾಗೆ ಹಾಕ್ಕೊಂಡಿದ್ದು. ತೋರಿಸ್ತೀನಿ ರೀ ಹೆಂಗಾಗಿದೆ ಅಂದರೆ ನೋಡಿ. ಕಾಸಿನ ಸರ ಇದೆಲ್ಲ ಹಾಕ್ಕೊಂಡಿದ್ದೆ. ನೀಟಾಗಿ ಇಡಬೇಕು, ಹೆಂಗೆ ಬೇಕೋ ಹಂಗೆ ಇಟ್ಟಿದ್ದೀನಿ, ತೋರಿಸ್ತೀನಿ. ಎಲ್ಲ ಮೆಸ್ಸಿ ಆಗಿಬಿಟ್ಟೈತೆ, ಎಲ್ಲ ಕುತ್ಕೊಂಡು ನೀಟಾಗಿ ಒಂದೊಂದೇ ಕವರ್ ಇದೆ ನೋಡಿ. ಎಲ್ಲ ಕವರಿಂದ ಯಾವ್ದ್ಯಾವ್ದು ಬೇಕು ಅಂತ ಎಲ್ಲ ತೆಗ್ದು ತೆಗ್ದು ಇಲ್ಲಿ ಹಾಕಿ ಇದನ್ನೆಲ್ಲ ಇದ್ರೊಳಗಡೆನೆ ಹಾಕಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕವರ್ ಒಳಗಡೆ ಇಡಬೇಕು. ಬನ್ನಿ, ನಮ್ಮದು ಲಕ್ಷ್ಮಿ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಮ್ಮನೆ ಪುಟ್ಟ ಲಕ್ಷ್ಮಿ ಈ ರೀತಿ ಪೂಜೆ ಮಾಡಿದ್ದೀನಿ ನಾನು. ನೀವೆಲ್ಲ ಯಾವ ರೀತಿ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನೆಲ್ಲ ತಿಂಡಿ ಅಂಗಡಿಯಿಂದ ತಂದಿದ್ದೀನಿ. ಒಬ್ಬಟ್ಟು ಕರ್ಜಿಕಾಯಿ ನಾನು ಮಾಡಿದ್ದೀನಿ. ನಾನು ಈ ರೀತಿ ಕೂಡಿಸಿದ್ದೀನಿ ನೋಡಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಹೇಗಿದೆ ನೋಡಿ. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಸೀರೆ ಉಟ್ಕೊಂಡ್ಬಿಟ್ರೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಒಂಥರ ಸುಸ್ತಾಗ್ಬಿಡುತ್ತೆ. ನಾನು ಉಟ್ಕೊಳ್ಳೋದೇ ಇಲ್ಲ. ಹೋದ ವರ್ಷ ವರಲಕ್ಷ್ಮಿ ಹಬ್ಬಕ್ಕಿಲ್ಲ, ಅದಕ್ಕೆ ವರ್ಷ ವರಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಂಡಿದ್ದಿದ್ದು. ಉಟ್ಕೊಳೋದೇ ಇಲ್ಲ ನಾನು. ಈ ಥರ ಉಟ್ಕೊಂಡ್ರೆ ಸಖತ್ ಕಷ್ಟ ಆಗುತ್ತೆ. ಆಮೇಲೆ ನಂದು ಬ್ಲೌಸ್ ನೋಡಿ ಯಾವ ರೀತಿ ಇದೆ, ಈ ರೀತಿ ಡಿಸೈನ್ ಇಕ್ಸಿದ್ದೀನಿ. ನಿಮಗೆ ನಾನು ಸ್ಯಾರಿ ಮತ್ತು ಬ್ಲೌಸ್ ಡಿಸೈನ್ ಎಲ್ಲ ತೋ ಬೇಕು ಅಂದರೆ ಹೇಳಿ, ತೋರಿಸ್ತೀನಿ ಯಾವ ಯಾವ ರೀತಿ ಎಲ್ಲ ಹೊಲ್ಸ್ಕೊಂಡಿದ್ದೀನಿ ಅಂತ. ನಾನು ಎಲ್ಲ ಬ್ಲೌಸ್ಗೂ ಒಳ್ಳೊಳ್ಳೆ ಡಿಸೈನ್ ಇಕ್ಸಿದ್ದೀನಿ. ನನಗೆ ತುಂಬ ಇಷ್ಟ. ಸಿಂಪಲಾಗಿ ಬ್ಲೌಸ್ ಹೊಲ್ಸೋಕೆ ನನಗೆ ಇಷ್ಟ ಇಲ್ಲ. ಆ ಥರ ಡಿಸೈನ್ ಡಿಸೈನ್ ಇಟ್ಕೊಂಡು ಹೊಲಿಸ್ತೀನಿ. ಎಷ್ಟು ನೋಡಿ ಹೇಗಿದೆ, ಬ್ಯಾಕಲ್ಲೂ ಚೆನ್ನಾಗಿದೆ ನೋಡಿ. ಬ್ಯಾಕ್ ಡಿಸೈನ್ ಇದು ಈ ರೀತಿ ಬಂದಿದೆ.
ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ಲ, ಅವಳಿಗೇನೋ ಸುಸ್ತಾತೈತಂತೆ, ಒಬ್ಬಟ್ಟು ತಿಂದ್ಬಿಟ್ಟು ಸ್ವಲ್ಪ ಬೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ನಾನೇ ಅಲ್ಲಿ ಇಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಒಬ್ಬಟ್ಟು ಸಾರು ಮಾಡ್ತಾ ಇದ್ದೀನಿ. ಒಬ್ಬಟ್ಟೆಲ್ಲ ಮಾಡಾಯ್ತು, ಕರ್ಜಿಕಾಯಿ ಮಾಡಾಯ್ತು, ಅದೆಲ್ಲ ರಾತ್ರಿನೇ ಮಾಡಿದೆ. ಈಗ ಒಬ್ಬಟ್ಟು ಸಾರು ಮಾಡ್ತಾ ಇದ್ದೀನಿ. ಸೀರೆ ಬಿಚ್ಚಿಬಿಟ್ಟು ಆಮೇಲೆ ಅಡುಗೆ ಮಾಡಬೇಕು. ನನ್ನ ಕೈಯಲ್ಲಿ ಸೀರೆಯಲ್ಲಿ ಏನು ಕೆಲಸ ಮಾಡೋಕ್ಕೆ ಇಷ್ಟನೇ ಇಲ್ಲ ನನಗೆ. ಮೊದಲಿಂದನೂ ಅದೇ ರೂಢಿ, ಸೀರೆ ಉಟ್ಕೊಂಡ್ಬಿಟ್ರೆ ಸುಮ್ಮನೆ ಕುತ್ಕೊಂಡಿರೋದು ನನಗಿಷ್ಟ. ಸೀರೆ ಏನು ಕೆಲಸ ಮಾಡೋದು ನನಗಿಷ್ಟ ಇಲ್ಲ. ಯಾಕೆಂದರೆ ಎಲ್ಲ ಕೊಳೆ ಆಗ್ಬಿಡುತ್ತೆ, ನನಗೆ ಆಗೋದಿಲ್ಲ. ನನ್ಗೆ ಒಂಚೂರು ಕೊಳೆ ಮಾಡ್ಕೊಳ್ಳೋದಿಲ್ಲ. ನನ್ನ ಹತ್ರ ಎಷ್ಟೊಂದು ಸ್ಯಾರೀಸ್ ಇದೆ, ನಾನು ಯಾವತ್ತೂ ಒಂಚೂರು ಕೊಳೆ ಮಾಡ್ಕೊಳೋದಿಲ್ಲ. ಆಮೇಲೆ ಒಂದು ಸತಿ ಉಟ್ಕೊಂಡಿದ್ದು ತಿರ್ಗಾ ಒಂದೆರಡು ಸತಿನೋ ಮೂರು ಸತಿನೋ ಉಟ್ಕೊಳ್ತೀನಿ ಅಷ್ಟೇ, ಆಮೇಲೆ ತಿರ್ಗಾ ಉಟ್ಕೊಳ್ಳಲ್ಲ. ಎಲ್ಲ ಹೊಸ ಹೊಸ ಸೀರೆ ಇದೆ ನನ್ನ ಹತ್ರ. ತಗೊಳ್ಳೋದು, ಬ್ಲೌಸ್ ಹೊಲ್ಸೋದು, ಒಂದು ಸತಿ ಎರಡು ಸತಿ ಹಾಕ್ಕೊಳೋದು, ಎತ್ತಿ ಇಡೋದು ಅಷ್ಟೇ ಕೆಲಸ. ತಿರ್ಗಾ ಹಾಕ್ಕೊಳ್ಳೋದಿಲ್ಲ ನಾನು. ಇದು ಮುಂಚೆ ಒಂದು ಸತಿ ಹಾಕ್ಕೊಂಡಿದ್ದೆ, ಇವಾಗ ಒಂದು ಸತಿ ಹಾಕ್ಕೊಂಡಿದ್ದೆ. ಅಪ್ಪ, ಈ ಸೀರೆ ಒಳಗೆ ಸೆಕೆಗೆ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಏನು ಈ ಥರ ಆಗೋಯ್ತು, ಯಾಕೋ ವಿಡಿಯೋನೇ ಒಂಥರ ಆಗ್ಬಿಡ್ತು. ನನ್ನ ಮಗಳು ನೋಡಿ ಮಲ್ಕೊಂಡು ಬಿಟ್ಟಿದ್ದಾಳೆ. ನೈಟ್ ಫುಲ್ಲು ನಿದ್ದೆ ಇಲ್ಲ, ಎದ್ದೇ ಇಲ್ಲ ನಾನು, ಮಲ್ಕೊಂಡೇ ಇಲ್ಲ ನಾನು. ಎಲ್ಲ ಕೆಲಸ ಮಾಡಿಕೊಂಡು ಇದೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಸಾಕಾಯ್ತು.
ಸೊಳ್ಳೆ ಬ್ಯಾಟ್ ಏನಾಯ್ತಮ್ಮ?
ಅಷ್ಟೇ, ನನ್ನ ಕೈಯಾಗೇನು ಅಡುಗೆ ಮಾಡೋಕ್ಕಾಗಿಲ್ಲ. ಒಬ್ಬಟ್ಟು ಸಾರು ಮಾಡಿದ್ದೀನಿ, ಒಬ್ಬಟ್ಟು ಕರ್ಜಿಕಾಯಿ, ಬೋಂಡ ಒಂದು ಮಾಡ್ತೀನಿ ಅಷ್ಟೇ. ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್? ತುಂಬ ಟಯರ್ಡ್ ಆಗೈತೆ, ವಿಡಿಯೋ ಮಾಡೋಕ್ಕೆ ಶಕ್ತಿ ಇಲ್ಲ. ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಬ್ಬದ ವಿಡಿಯೋ ಇಷ್ಟೇ. ಬಾಯ್.